ಮಹಾಗಣಪತಿಂ ಮನಸಾ. ಓಂ ಗಣನಾತ್ವಾ ಗಣಪತಿಗಂ ಭವಾಮಹೇ ಕವಿಂ ಕವೀನಾಮುಪಶ್ರವಸ್ತಮಂ ಜ್ಯೇಷ್ಠರಾಜಂ.
ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನಿವತ್ತು ಮನೆಯಲ್ಲಿ ಗಣೇಶನ ಹಬ್ಬ ಯಾವ ಥರ ಆಚರಿಸಿದ್ವಿ, ಹಾಗೆ ಯಾವ್ಯಾವ ಸಿಹಿ ತಿಂಡಿಗಳನ್ನ ಮಾಡಿದ್ವಿ ಅಂತ ನಾನು ಇವತ್ತಿನ ವೀಡಿಯೋನಲ್ಲಿ ಶೇರ್ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಒಟ್ಟಿಗೆ ಮೋದಕ ಹಾಗೆ ಕರ್ಜಿಕಾಯಿ ಮಾಡೋಣ ಅಂತ ಹೇಳಿ ಇಲ್ಲಿ ಫಸ್ಟಿಗೆ ಮೈದಾ ಹಿಟ್ಟು ಹಾಗೆ ಸ್ವಲ್ಪನೇ ಸ್ವಲ್ಪ ಉಪ್ಪನ್ನು ಹಿಟ್ಟಿಗೆ ಸೇರಿಸ್ಕೊಂಡು ನೀರು ಹಾಕಿ ಕಲಿಸ್ಕೋಬೇಕು. ಕನ್ಸಿಸ್ಟೆನ್ಸಿ ಬಂದು ಸ್ವಲ್ಪ ತುಂಬ ಗಟ್ಟಿನೂ ಅಲ್ಲ, ತುಂಬ ತೆಳುವಲ್ಲ, ಒಂದು ಹದಕ್ಕೆ ನಾವು ಕಲಿಸ್ಕೋಬೇಕು. ಇಷ್ಟು ಕಲಿಸ್ಕೊಂಡ್ರೆ ನಮಗೆ ಹಿಟ್ಟು ಚೆನ್ನಾಗಿ ಬರುತ್ತೆ. ಅದನ್ನು ಸ್ವಲ್ಪ ಹೊತ್ತು ನಾವು ಹಾಗೆ ಮುಚ್ಚಿ ಸೈಡಲ್ಲಿ ಇಡಬೇಕು. ಹಾಗೆ ನಾನಿಲ್ಲಿ ಒಳಗಡೆ ಹೂರಣ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ನಾವು ಇದನ್ನು ಸೂಸ್ಲ ಅಂತ ಹೇಳ್ತೀವಿ. ಹುರಿಗಡ್ಲೆನ ಫಸ್ಟು ಗ್ರೈಂಡ್ ಮಾಡಿಕೊಂಡು ಅದಕ್ಕೆ ಏಲಕ್ಕಿ ಹಾಗೆ ಬೆಲ್ಲನ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೋಬೇಕು. ಎಷ್ಟು ಸ್ವೀಟಿಗೆ ಬೇಕೋ ಅಷ್ಟು ಬೆಲ್ಲನ ಹಾಕ್ಕೊಂಡ್ರೆ ಸಾಕು. ಇಲ್ಲಿ ಪುಟಾಣಿ ಅಂದರೆ ಹುರಿಗಡಲೆ ಹುಡಿನ ಮಾಡ್ಕೊಂಡಾದ್ಮೇಲೆ ನಾವು ಏಲಕ್ಕಿ ಹುಡಿನ ಹಾಕೋಬೋದು, ಬಟ್ ಇದರಲ್ಲೇ ಗ್ರೈಂಡ್ ಆದರೆ ಚೆನ್ನಾಗಿರುತ್ತೆ ಅಂತ ಹೇಳಿ ಹಾಕ್ಕೊಂಡೆ. ಇದಕ್ಕೆ ಹುರಿದೇನೆ ನಾವು ಎಳ್ಳು ಬರುತ್ತಲ್ಲ, ಕಪ್ಪೆಳ್ಳು, ಅದನ್ನು ಒಂದು ಸ್ವಲ್ಪ ಜಾಸ್ತಿನೇ ಹಾಕೊಂಡ್ರೆ ಒಳ್ಳೇದು, ಒಳ್ಳೆ ಟೇಸ್ಟ್ ಕೊಡುತ್ತೆ. ನಾವಿಲ್ಲಿ ಇದನ್ನು ಇಡದೇ ಇರೋ ಥರ ಅಂದರೆ ಸೂಸ್ಲ ಮಾಡ್ಕೊಂಡಿದ್ದು ನಾವು ತುಂಬ ದಿನ ಇಡಬೇಕು ಅಂತ ಇಲ್ಲ. ಯಾಕಂದರೆ ಕಾಯಿ ತುರಿ ಹಾಕೊಂಡ್ರೆ ತುಂಬ ದಿನ ಇಡೋಕ್ಕಾಗೋದಿಲ್ಲ. ಇದನ್ನು ನಾನು ಇವತ್ತೇ ಮಾಡೋಣ ಅಂತ ಹೇಳಿ ಅವತ್ತಿಗೆ ಹಸಿ ಕೊಬ್ಬರಿನ ಹಾಕೊಂಡೆ. ಹಸಿ ಕೊಬ್ಬರಿ ಹಾಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನಾನಿಲ್ಲಿ ಮೋದಕ ಮಾಡೋಕ್ಕೆ ಸಣ್ಣ ಸಣ್ಣದಾಗಿ ಮಾಡ್ಕೊಂಡು ಕೂತ್ಕೊಂಡ್ರೆ ತುಂಬ ಲೇಟ್ ಆಗುತ್ತೆ ಅಂತ ಹೇಳಿ ನಾನು ತೆಳುವಾಗಿ ಚಪಾತಿನ ಲಟ್ಟಿಸ್ಕೊಂಡು ಈ ಥರ ಮೋದಕಕ್ಕೆ ಈ ಗ್ಲಾಸಿಂದ ಕಟ್ ಮಾಡಿಕೊಂಡೆ, ರೌಂಡ್ ಶೇಪಲ್ಲಿ ಚೆನ್ನಾಗಿ ಬರುತ್ತೆ ಅಂತ ಹೇಳಿ. ಬಟ್ ಕಟ್ ಮಾಡ್ಕೊಂಡ್ಮೇಲೆ ಗೊತ್ತಾಯಿತು ಇದು ತುಂಬ ಸಣ್ಣದಾಗುತ್ತೆ, ಪುನಃ ಉದ್ದಬೇಕಲ್ಲ ಅಂತ ಹೇಳಿ. ಓಕೆ, ಪುನಃ ಇದನ್ನು ಇದು ಮಾಡೋದು ಬೇಡ ಅಂತ ಹೇಳಿ ನಾನೇನು ಮಾಡಿದೆ, ಸಣ್ಣ ಸಣ್ಣದನ್ನೇ ಒಂದು ಸ್ವಲ್ಪ ಉದ್ದಿ ದೊಡ್ಡದು ಮಾಡಿಕೊಂಡೆ ಅದನ್ನು ರೌಂಡನ್ನು. ಮತ್ತೆ ಇನ್ನೊಂದು ಸತಿ ನಾನು ಚಪಾತಿ ಲಟ್ಟಿಸುವಾಗ ಇನ್ನೊಂದು ದೊಡ್ಡ ಬೌಲ್ ತೊಗೊಂಡು ಅದರಿಂದ ಕಟ್ ಮಾಡಿಕೊಂಡೆ. ಇದರಲ್ಲಿ ಹಿಟ್ಟು ವೇಸ್ಟ್ ಆಗುತ್ತೆ ಅಂತ ಹೇಳಿಲ್ಲ, ನಮಗೆ ಎಷ್ಟು ಬೇಕಾದರೂ ಮಾಡ್ಕೋಬೋದು. ನಾವು ಉಂಡೆ ಮಾಡಿಕೊಂಡು ಮಾಡೋದಕ್ಕಿಂತ ಇದರಲ್ಲಿ ಜಾಸ್ತಿನೇ ಬರುತ್ತೆ ನಮಗೆ. ಸೊ ನೆಕ್ಸ್ಟ್ ನಾನು ಈ ಥರ ಜಾಮೂನ್ ಬೌಲ್ ತೊಗೊಂಡು ಇದರಲ್ಲಿ ಕಟ್ ಮಾಡಿಕೊಂಡೆ. ಇದು ಶೇಪ್ ಅಂದರೆ ಸೈಜ್ ಕರೆಕ್ಟಾಗಿತ್ತು. ಸೊ ಇದನ್ನೇ ನಾನು ಸೈಜ್ನ ಮೋದಕಕ್ಕೆ ತೊಗೊಂಡಿದ್ದು. ಫಸ್ಟ್ ಟೈಮ್ ಯಾರೆಲ್ಲ ಮೋದಕ ಮಾಡ್ತಾ ಇರ್ತೀರೋ, ಸಣ್ಣ ಸಣ್ಣದು ಮಾಡೋಕ್ಕೆ ಕನ್ಫ್ಯೂಷನ್ ಆದವರು ಈ ಥರ ಒಂದು ಸೈಜಲ್ಲಿ ಬೌಲನ್ನು ತೊಗೊಂಡು ಕಟ್ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ. ನಾನಿಲ್ಲಿ ಸೈಡಿಗೆ ಫಸ್ಟ್ ನೀರನ್ನು ಹಚ್ಕೋತಾ ಇದ್ದೀನಿ. ಮಧ್ಯದಲ್ಲಿ ಈ ಥರ ಸೂಸ್ಲ ಅಂತ ಹೇಳ್ತೀವಿ ನಾವು ಇದಕ್ಕೆ. ಸೊ ಇದನ್ನು ಸೂಸ್ಲ ಹಾಕೋತಾ ಇದ್ದೀನಿ. ಇದಕ್ಕೆ ಹೆಚ್ಚಿನ ಎಳ್ಳು ಹಾಗೆ ಕಾಯಿ ತುರಿನ ಹಾಕೊಂಡ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ನಾನಿಲ್ಲಿ ಹೆಚ್ಚಾಗಿ ಇದೇ ಥರ ಮಾಡೋದು, ಇಲ್ಲ ಅಂದರೆ ಅರ್ಜೆಂಟ್ ಏನಾದರೂ ಇತ್ತಂದರೆ ಬರೀ ಕಾಯಿ ತುರಿ ಮತ್ತು ಸಕ್ಕರೆ ಮಾತ್ರ ಹಾಕ್ಕೊಂಡು ಮಾಡ್ತಾ ಇದ್ದೆ ಮೊದಲೆಲ್ಲ. ಸೊ ಈ ಸತಿ ಮಾಡೋಣ ಅಂತ ಹೇಳಿ, ಆದರೂ ಪೂಜೆ ಎಲ್ಲ ಲೇಟ್ ಆದ ಕಾರಣ ಮಕ್ಕಳಿಗೆ ಹಸಿವು ಆಗ್ತಾ ಇತ್ತು ಅಂತ ಹೇಳಿ ನಾನು ನೈವೇದ್ಯಕ್ಕಾಗುವಷ್ಟು ಮಾತ್ರ ಒಂದು ಐದೈದನ್ನು ಮಾತ್ರ ಸೊ ಇಲ್ಲಿ ಮೋದಕ ಮತ್ತು ಹಾಗೆ ಕರ್ಚಿಕಾಯಿನ ಪ್ರಿಪೇರ್ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ಬೇಕಾದಷ್ಟು ಮಾತ್ರ ಮಾಡಿದೆ. ಇನ್ನು ಮಿಕ್ಕಿದ್ದನ್ನು ಪೂಜೆ ಮುಗಿಸ್ಕೊಂಡು ಬಂದಮೇಲೆ ಮಾಡೋಣ ಅಂತ ಹೇಳಿ. ಸೊ ಇಲ್ಲಿ ನಾನು ಕರ್ಚಿಕಾಯಿಗೆ ಬಂದು ಒಟ್ಟಿಗೆ ಸೇಮ್ ಸೂಸ್ಲಾನೆ, ಬಟ್ ಇಲ್ಲಿ ನಾನು ಕರ್ಚಿಕಾಯಿಗೆ ಉದ್ದುದ್ದ ಹಾಳೆನ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟು ಉದ್ದದ ಹಾಳೆನ ಹಾಕ್ಕೊಂಡು ಇದು ಸ್ವಲ್ಪ ದೊಡ್ಡದೇ ಆಯಿತು. ಫಸ್ಟ್ ಟೈಮ್ ಮಾಡೋರೆಲ್ಲ ಸ್ವಲ್ಪ ಸಣ್ಣಕ್ಕೆ ಮಾಡಿಕೊಂಡ್ರೆ ಒಳ್ಳೆಯದು, ಕೈಯಲ್ಲಿ ಹಿಡ್ಕೊಳ್ಳೋಕ್ಕೆ ಗ್ರಿಪ್ ಸಿಗೋದಿಲ್ಲ. ಸೊ ಹಾಗಾಗಿ ನಾನಿಲ್ಲಿ ಇದನ್ನು ಕೈಯಲ್ಲೇ ಮಡ್ಚ್ಕೋತಾ ಇದ್ದೀನಿ. ನಾವು ಸೈಡಿಗೆ ಮರೀದೇನೆ ನೀರು ಹಚ್ಕೋಬೇಕು. ಸೊ ಹಚ್ಕೊಂಡ್ರೆ ಮಾತ್ರ ನಮಗೆ ಅಂಟ್ಕೊಳ್ಳುತ್ತೆ. ಈ ಹಾಳೆ ಅಂತ ಹೇಳ್ತೇವಲ್ಲ, ಮೈದಾ ಹಿಟ್ಟಿಂದ ಉದ್ಕೊಂಡಿರ್ತೇವಲ್ಲ, ಸೊ ಅದು ಹಾಳೆ ಅಂಟ್ಕೊಳ್ಳಿಕ್ಕೆ ಸಹಾಯ ಆಗುತ್ತೆ. ಸೊ ಹಾಗಾಗಿ ಸೊ ನಮ್ಮ ಕರ್ಚಿಕಾಯಿ ಶೇಪ್ ಬಂದು ಈ ಥರ ಬರುತ್ತೆ. ಇನ್ನು ವೆರೈಟಿ ವೆರೈಟಿಯಾಗಿ ಮಾಡ್ತಾರೆ ಶೇಪ್ಸು, ಬಟ್ ನಾನು ಅರ್ಜೆಂಟಿಗೆ ಇದೇ ಒಂದು ಶೇಪನ್ನು ಮಾಡಿಕೊಂಡೆ. ಬಟ್ ಅದೊಂದು ಐದು ಇದೊಂದು ಐದು ಮಾತ್ರ ಮಾಡಿಕೊಂಡೆ. ಅದರಲ್ಲೂ ಮಗಳಿಗೆ ತುಂಬಾ ಹಸಿವಾಗಿತ್ತು. ನನಗೆ ನಿನ್ನೆ ಊಟನಾದರೂ ಇದ್ದರೂ ಕೊಡು, ತೊಂದರೆ ಇಲ್ಲ, ನಾನು ಊಟ ಮಾಡ್ಕೋತೀನಿ ಅಂತ ಹೇಳಿದ್ಲು. ನನಗೆ ಹಬ್ಬ ಅಲ್ಲ, ಸೊ ಹಬ್ಬದ ದಿನ ನಂಗೆ ಆ ಥರ ಎಲ್ಲ ತಂಗಳದೆಲ್ಲ ಕೊಡೋಕ್ಕೆ ಇಷ್ಟ ಆಗಲ್ಲ. ಯಾಕಂದರೆ ಈ ಸೈಡೆಲ್ಲ ಹಿಂದಿನ ದಿನ ಉಳಿದ ರೈಸನ್ನೇ ತಿಂತಾರೆ, ಅದು ಹೆಲ್ದಿನೂ ಕೂಡ ಅಂತ ಹೇಳ್ತಾರೆ. ಸೊ ಒಂದು ಯಾವಾಗಲಾದ್ರು ಒಂದೊಂದು ಸತಿ ಕೊಡ್ತಾ ಇರ್ತೀನಿ. ಬಟ್ ಈ ಥರ ತಿಳಿದು ತಿಳಿದು ಹಬ್ಬ ಹರಿದಿನದಲ್ಲೆಲ್ಲ ಮಾಡ್ತಾ ಇರ್ತೀವಿ ವೆರೈಟಿ ವೆರೈಟಿ ಎಲ್ಲ. ಅದನ್ನು ಅವ್ರನ್ನ ಹಿಂದಿನ ದಿನ ತಿನ್ನಿಸಿ ನಾವು ಬಿಸಿ ಬಿಸಿ ತಿನ್ನೋಕೆ ಇಷ್ಟ ಆಗೋದಿಲ್ಲ. ಸೊ ಹಾಗಾಗಿ ನಾನಿಲ್ಲಿ ಒಂದು 5 ಮೋದಕ ಹಾಗೆ ಒಂದು 5 ಕಡಬನ್ನು ಈ ಥರ ರೆಡಿ ಮಾಡಿಟ್ಕೊಂಡಿದ್ದೀನಿ. ನನ್ನಲ್ಲಿ ಆಚೆ ಮಾಡೋ ಅಷ್ಟೊತ್ತಿಗೆ ಈಚೆ ಸೀದೋಗ್ಬಾರ್ದಲ್ಲ, ಸೊ ಹಾಗಾಗಿ ಪ್ರಿಪೇರ್ ಮಾಡಿಟ್ಕೊಂಡೆ ಕರೆಯೋಣ ಅಂತ ಹೇಳಿ. ಸೊ ಎಣ್ಣೆನ ನಾನು ಆಲ್ರೆಡಿ ಬಿಸಿ ಮಾಡೋಕೆ ಇಟ್ಕೊಂಡಿದ್ದೆ. ತುಂಬ ಹೀಟ್ ಮಾಡೋಕ್ಕೆ ಹೋಗಬಾರ್ದು ಎಣ್ಣೆನ, ಒಂದೇ ಲೆವೆಲಲ್ಲಿ ಫ್ಲೇಮ್ ಇಟ್ಕೊಂಡು ಸೊ ಎಣ್ಣೆನ ಬಿಸಿ ಮಾಡ್ಕೋಬೇಕು. ಇದು ಒಳಗಡೆ ಸೂಸ್ಲ ಆಗಿರೋದ್ರಿಂದ, ಡ್ರೈ ಆಗಿರೋದ್ರಿಂದ ಸೊ ತುಂಬ ಹೊತ್ತಿದು ಮಾಡಬೇಕಂತಿಲ್ಲ. ಮೇಲ್ಗಡೆ ಲೇಯರ್ ಸ್ವಲ್ಪ ಕಲರ್ ಚೇಂಜ್ ಆದರೆ ಸಾಕು. ಆ ಮೈದಾ ಏನು ನಾವು ಕೋಟಿಂಗ್ ಕೊಟ್ಟಿದ್ದೇವಲ್ಲ, ಸೊ ಅದು ಸೊ ಈ ಥರ ಕ್ರಿಸ್ಪಿಯಾಗಿ ಕಾಣೋ ಥರ ನಮಗೆ ಬಿಸಿ ಮಾಡಿಕೊಂಡ್ರೆ ಸಾಕು, ಮೋದಕ ರೆಡಿ ಆಗುತ್ತೆ. ಸೊ ಈ ಕರ್ಜಿಕಾಯಿನೂ ಅಷ್ಟೇ, ಅದೇ ಥರ ನಾವು ಮೇಲ್ಗಡೆ ಲೇಯರ್ ಕೆಂಪಾಗೋವರೆಗೂ ಹುರ್ಕೊಂಡ್ರೆ ಸಾಕು. ಒಳಗಡೆನೂ ಚೆನ್ನಾಗಿ ಬೆಂದಿರುತ್ತೆ. ಮೇಲ್ಗಡೆ ಚೆನ್ನಾಗಿ ಬೇಯಬೇಕಂದ್ರೆ ಕಲರ್ ಚೇಂಜ್ ಆಗಬೇಕಷ್ಟೇ. ಅದು ಚೇಂಜ್ ಆದರೆ ನಮಗೆ ಕರ್ಜಿಕಾಯಿ ತುಂಬ ಚೆನ್ನಾಗಿಯೇ ಬರುತ್ತೆ. ಗಡಿಬಿಡಿನಲ್ಲಿ ಎಲ್ಲಿ ಹಾಕ್ತಾಯಿದ್ದೀನಿ ಹಾಕ್ತಿದ್ದೀನಿ ಅಂತಲೇ ಇಲ್ಲ, ಎಣ್ಣೆಗೆ ಹಾಕಲಿಲ್ಲ, ಸೀದಾ ಬಾಣಲೆಗೆ ಹಾಕ್ಬಿಟ್ಟೆ ಸೈಡಿಗೆ. ಸೊ ಎರಡೆರಡು ಮೂರು ಮೂರು ಕರೆದ್ರೆ ತುಂಬ ಚೆನ್ನಾಗಿ ಬರ್ತಾಯಿತ್ತು. ಬಟ್ ಅವರ ಅರ್ಜೆಂಟಿಗೆ ಉಂಟಲ್ಲ, ಬೇಗ ಬೇಗ ಆಗಬೇಕು ಅಂತ ಹೇಳಿ ಒಟ್ಟೊಟ್ಟಿಗೆ ಹಾಕಿ, ಸೊ ಐದನ್ನು ಒಟ್ಟಿಗೆ ಕರೆದೆ. ಸೊ ಅವನು ನಾನು ತೊಗೊಂಡೋಗ್ತೀನಿ ಅಂತ ಹೇಳಿ ಮೋದಕ ತೊಗೊಂಡೋಗ್ತಾ ಇದ್ದೀನಿ, ನಾನು ಕರ್ಜಿಕಾಯಿ ತೊಗೊಂಡೋಗ್ತಾ ಇದ್ದೀನಿ. ಸೊ ನಾವಷ್ಟು ಬರೋಷ್ಟೊತ್ತಿಗೆ ಇವರೆಲ್ಲ ರೆಡಿ ಮಾಡಿಟ್ಟಿದ್ರು. ದೇವ್ರ ಪೂಜೆ ಆಗಿತ್ತು, ಹಾಗೆ ಎಲ್ಲ ನೈವೇದ್ಯಕ್ಕೂ ಎಲ್ಲ ರೆಡಿ ಮಾಡಿಟ್ಟಿದ್ರು. ಹಾಗೆ ಪಂಚಕಜ್ಜಾಯನೂ ಮಾಡಿದರು, ಹಣ್ಣು ಇದ್ದದನ್ನು ಹಣ್ಣೆಲ್ಲ ಇಟ್ಟಿದ್ರು. ನನಗೆ ಡೈಲಿ ವ್ರತದ ಪೂಜೆ ಇರೋದ್ರಿಂದ ಸೊ ಅವತ್ತು ಸ್ವಲ್ಪ ಲೇಟ್ ಆಯ್ತು ಅಂತಲೇ ಹೇಳ್ಬೋದು. ನಾನು ಎಲ್ಲ ಮುಗಿಸ್ಕೊಂಡು ಬಂದಮೇಲೆ ಮಾಡೋದು, ನೈವೇದ್ಯ ಎಲ್ಲ ತೊಗೊಂಡು ಬಂದಮೇಲೆ ಪೂಜೆ ಮಾಡೋದು. ಫಸ್ಟ್ ಪೂಜೆ ಮಾಡಿ ಮತ್ತೆ ನೈವೇದ್ಯ ಎಲ್ಲ ತೊಗೊಂಬರಕ್ಕೆ ಹೋಗೋದಿಲ್ಲ. ಸೊ ಹಾಗಾಗಿ ಪಾಯಸ ಏನೂ ಮಾಡಿರಲಿಲ್ಲ ಅವತ್ತು. ಇದು ಮಾಡಿದ್ವಲ್ಲ, ಪಂಚಕಜ್ಜಾಯ ಮಾಡಿದ್ವಲ್ಲ, ಸೊ ಅದನ್ನೇ ನೈವೇದ್ಯ ಮಾಡಿದೆ ನಾನು. ಮಗಳಿಗೆ ಎಷ್ಟು ಹಸಿವಾಗಿತ್ತು ಅಂದರೆ ಪಾಪ, ತಾಳ್ಮೆನೇ ಇಲ್ಲ ಅವಳಿಗೆ, ಬಂದ ತಕ್ಷಣ ತಿಂತಾ ಇದ್ಲು.
ಮಹಾಗಣಪತಿಂ ಮನಸಾ ಸ್ಮರಾಮಿ. ವಸಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿಂ ಮನಸಾ ಸ್ಮರಾಮಿ. ವಸಿಷ್ಠ ವಾಮದೇವಾದಿವಂದಿತ ಮಹಾದೇವಸುತಂ ಗುರುಗುಹನುತಂ ಮಹಾದೇವಸುತಂ ಗುರುಗುಹನುತಂ ಮಾರಕೋಟಿ ಪ್ರಕಾಶೌ ಶಾಂತೌ ಮಹಾಗಣಪತಿಂ ಮನಸಾ ಸ್ಮರಾಮಿ. ವಸಿಷ್ಠ ವಾಮದೇವಾದಿವಂದಿತ ಮಹಾಗಣಪತಿಂ ಮನಸಾ ಸ್ಮರಾಮಿ. ವಸಿಷ್ಠ ವಾಮದೇವಾದಿವಂದಿತ. ಓಂ ಗಣಾನಾಂ ಗಣಪತಿಗಂ ಭವಾಮಹೇ ಕವಿಂ ಕವೀನಾಪುವಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪದಾನ ಶೃಣ್ವನ್ನೋತಿಭಿಸ್ಸೇದಸಾದನಂ.
ಶ್ರೀ ವಿಘ್ನೇಶ್ವರಾಯ ನಮಃ. ಸೋಮೋ ವಾ ಏತಸ್ಯ ರಾಜ್ಯಮಾದತ್ತೆ ಯೋ ರಾಜಾ ಸಮ್ರಾಜ್ಯೋ ವಾ ಸೋಮೇನ ಯಜತೆ ದೇವಸೋಮೇತಾನಿ ಅವೇಗಂ ಚ ಭವಂತಿ एतावन्तो वै देवानागुं सवाः त एवास्मै सवां प्रयच्छन्ति त एनं पुनः स्वन्ते राज्याय देवसो राजा भवति। बहु वै बह्वश्वायै बह्वजाविकायै बहुवीर्यायै बहुमाशिदलायै बहुहिरण्यायै बहुवस्तिकायै बहुदासपुरुषायै रैमत्यै पुष्टिमत्यै बहुरायस्पोषायै राजा आस्तो राजाधिराजाय प्रसख्यसायिने नमो वयं वै श्रवणाय कुर्महे तमे कामान् कामकामाय मह्यं कामेश्वरो वै श्रवणो ददातु। कुबेराय वै श्रवणाय महाराजाय नमः। पर्या आत्यानन्तरायाय सर्वस्तोमोतिरात्र उत्तममार्वति सर्वस्याप्त्यै सर्वस्य जित्यै सर्वमेव तेन आत्मा सर्वं चेति। यो वेदादौ स्वरः प्रोक्तो वेदान्ते च प्रतिष्ठितः तस्य प्रकृतिलीनस्य परस्महेश्वरः।
ಅವಳಿಗಂತೂ ತಡೆಯೋಕ್ಕಾಗಲಿಲ್ಲ, ಬಟ್ ಅವಳನ್ನು ನೋಡುವಾಗಲೇ ಗೊತ್ತಾಯಿತು ನಾವು ಕೂಡ ಹೀಗೆ ಮಾಡ್ತಾಯಿದ್ವಿ ಅಂತ ಹೇಳಿ. ಸೊ ನೋಡಿದ್ರಲ್ವ ಇವತ್ತಿನ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಯಿತು, ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you.